ವೀಕ್ಷಕರೇ ನಮಸ್ಕಾರ. ನಾವು ಫ್ರಾನ್ಸ್ನ ಸಾಮಾಜಿಕ ಹಾಗೂ ಬೌದ್ಧಿಕ ಆಂದೋಲನದ ಕುರಿತಾಗಿ ತಿಳ್ಕೊಳ್ತಾ ಇದ್ವಿ. ಅನೇಕರು ಈ ಆಂದೋಲನದ ಮೂಲಕ ಫ್ರಾನ್ಸ್ನ ಕ್ರಾಂತಿಗೆ ಕಾರಣರಾಗಿದ್ದರು ಅಂತಕ್ಕಂಥದ್ದು ನಮಗೆ ಕಂಡುಬರುತ್ತೆ. ಈ ಕ್ರಾಂತಿಗೆ ಕಾರಣರಾಗಿರ್ತಕ್ಕಂಥ ಮತ್ತೋರ್ವ ಪ್ರಮುಖ ವ್ಯಕ್ತಿ ಡಿಡಿರೋ. ಇವನು ಫ್ರಾನ್ಸ್ ದೇಶದ ತತ್ವಜ್ಞಾನಿಯಾಗಿದ್ದ. ಆದರೆ ಈತನ ವೈಯಕ್ತಿಕ ಜೀವನದ ಬಗ್ಗೆ ಬಹಳಷ್ಟು ಮಾಹಿತಿ ಲಭ್ಯ ಆಗೋದಿಲ್ಲ. ಈತನ ನಾಯಕತ್ವದಲ್ಲಿ ಫ್ರಾನ್ಸ್ನ ತತ್ವಜ್ಞಾನಿಗಳು ಸೇರಿ ಹದಿನೇಳು ಸಂಪುಟಗಳ ವಿಶ್ವಕೋಶವನ್ನು ಪ್ರಕಟಣೆ ಮಾಡ್ತಾರೆ. ಇದರಲ್ಲಿ ಫ್ರಾನ್ಸಿನ ರಾಜಕೀಯ, ಸಾಮಾಜಿಕ, ಆರ್ಥಿಕ ದಿವಾಳಿತನ ಮತ್ತು ಧಾರ್ಮಿಕ ಮತಾಂಧತೆಯನ್ನು ಉಗ್ರವಾಗಿ ಟೀಕಿಸ್ತಾರೆ. ಉಳಿದ ಎಲ್ಲ ತತ್ವಜ್ಞಾನಿಗಳಿಗಿಂತ ನಿರಂಕುಶ ರಾಜಪ್ರಭುತ್ವವನ್ನು ಡಿಡಿರೋ ಉಗ್ರವಾಗಿ ಟೀಕಿಸ್ತಾರೆ. ಫ್ರಾನ್ಸ್ನ ಆರ್ಥಿಕ ದಿವಾಳಿತನ ಹೇಗಾಯಿತು ಎಂಬುದನ್ನು ಈ ಪುಸ್ತಕದಲ್ಲಿ ಪ್ರಕಟಿಸ್ತಾನೆ. ಈ ಸಂಪುಟ ಸಾವಿರದ ಏಳ್ನೂರ ಐವತ್ತ ಒಂದರಲ್ಲಿ ಪ್ರಥಮವಾಗಿ ಪ್ರಕಟವಾಗುತ್ತೆ. ಇದರಲ್ಲಿ ಫ್ರಾನ್ಸ್ನ ಸಾಲ ಎಷ್ಟಿದೆ, ಯಾವ ರೀತಿ ರಾಜ ದುಂದು ವೆಚ್ಚವನ್ನು ಮಾಡ್ತಾ ಇದ್ದಾನೆ ಎಂಬುದನ್ನು ತಿಳಿಸ್ತಾರೆ. ನಿರಂಕುಶ ದಬ್ಬಾಳಿಕೆ, ಅನ್ಯಾಯಕರವಾದಂಥ ಕರಪದ್ಧತಿ, ಶೋಷಣೆಗಳನ್ನು ಈತ ಟೀಕಿಸ್ತಾನೆ. ಹದಿನೇಳು ಸಂಪುಟದ ವಿಶ್ವಕೋಶ ಯುರೋಪಿನ ಬಹುತೇಕ ಭಾಷೆಗಳಿಗೆ ಅನುವಾದಿಸಲಾಗುತ್ತೆ. ಈ ಸಂಪುಟ ಉಳಿದ ತತ್ವಜ್ಞಾನಿಗಳ ಗ್ರಂಥಗಳಿಗಿಂತ ಪ್ರಸಿದ್ಧಿಯಾಗಿದೆ. ಫ್ರಾನ್ಸ್ನ ಬೌದ್ಧಿಕ ಕ್ರಾಂತಿಯಲ್ಲಿ ರೂಸೋ ನಂತರದ ಸ್ಥಾನವನ್ನು ಡಿಡಿರೋ ಪಡೆದಿದ್ದಾರೆ. ಇದರ ಜೊತೆಗೆ ಫಿಸಿಯೋಕ್ರಾಟ್ಸ್ ಎಂಬ ಅರ್ಥಶಾಸ್ತ್ರಜ್ಞರ ತಂಡ ಕೂಡ ಫ್ರಾನ್ಸ್ನಲ್ಲಿ ಕ್ರಾಂತಿ ಏಳಲು ಕಾರಣರಾಗ್ತಾರೆ. ಫ್ರಾನ್ಸ್ನ ಸಮಸ್ಯೆಗಳಿಗೆ ಆರ್ಥಿಕತೆಯೇ ಹೇಗೆ ಕಾರಣ ಎಂಬುದನ್ನು ಜನರಿಗೆ ತಿಳಿಸ್ಲಿಕ್ಕೆ ಪ್ರಯತ್ನಿಸ್ತಾರೆ. ಭೂಮಿಯ ಮೇಲೆ ರಾಜ್ಯನಿಗೆ ಅಧಿಕಾರವಿದೆ ನಿಜ. ಭೂಮಿ ರಾಜ್ಯದ ಸಂಪತ್ತಿನ ಮೂಲ. ಆದರೆ ಭೂಮಿಯನ್ನು ಹೊರತುಪಡಿಸಿ ಬೇರೆ ಯಾವ ಕ್ಷೇತ್ರಕ್ಕೂ ತೆರಿಗೆಯನ್ನು ವಿಧಿಸುವ ಅಧಿಕಾರ ರಾಜ್ಯಕ್ಕಿಲ್ಲ ಎಂದು ತಿಳಿಸ್ತಾರೆ. ಫಿಸಿಯೋಕ್ರಾಟ್ಸರ ತಂಡದ ಕೋಲ್ನೆಯನ್ನು ಹದಿನಾರನೇ ಲೂಯಿ ಹಣಕಾಸಿನ ಮಂತ್ರಿಯನ್ನಾಗಿ ಮಾಡಿಕೊಳ್ತಾನೆ. ಅಂದರೆ ಈ ಫಿಸಿಯೋಕ್ರಾಟ್ಸರು ಅಷ್ಟು ಪ್ರಭಾವವನ್ನು ಈ ಸಂದರ್ಭದಲ್ಲಿ ಬೀರಿದ್ರು ಅಂತಕ್ಕಂಥದ್ದು ನಮಗೆ ತಿಳಿದುಬರುತ್ತೆ. ಇವರೇ ಕೂಡ, ಅಂದರೆ ಈ ಗುಂಪು ಫ್ರಾನ್ಸ್ನಲ್ಲಿ ಕ್ರಾಂತಿ ಆಗಲಿಕ್ಕೆ ಬಹಳ ಪ್ರಮುಖ ಕಾರಣವಾಗುತ್ತೆ. ಅಂದರೆ ಹಳೆಯ ವ್ಯವಸ್ಥೆಯನ್ನು ನಿರ್ಮೂಲನೆ ಮಾಡದೆ ಫ್ರಾನ್ಸ್ನಲ್ಲಿ ಪ್ರಗತಿ ಸಾಧ್ಯ ಇಲ್ಲ ಎಂಬುದನ್ನು ಈ ಬೌದ್ಧಿಕ ಆಂದೋಲನದ ಮೂಲಕ ಜನರಿಗೆ ತಿಳಿಸಲಿಕ್ಕೆ ಪ್ರಯತ್ನಿಸ್ತಾರೆ. ಈ ಫ್ರಾನ್ಸ್ನ ಮಹಾಕ್ರಾಂತಿ ಆಗಲಿಕ್ಕೆ ಇನ್ನೊಂದು ಬಹಳ ಪ್ರಮುಖವಾಗಿರ್ತಕ್ಕಂಥ ಕಾರಣ ಅಂದರೆ ಅಮೇರಿಕ ಕ್ರಾಂತಿಯ ಪ್ರಭಾವ. ಇದಕ್ಕೆ ಪೂರ್ವದಲ್ಲಿ ಅಮೇರಿಕದಲ್ಲಿ ಸ್ವತಂತ್ರ ಆಂದೋಲನ ಪ್ರಾರಂಭವಾಗುತ್ತೆ. ಫ್ರಾನ್ಸ್ ದೇಶ ಇಂಗ್ಲೆಂಡಿಗೆ ವಿರುದ್ಧ ದೇಶವಾಗಿದ್ದರಿಂದ ಅಮೇರಿಕದ ನೆರವಿಗೆ ಹೋಗುತ್ತೆ. ಮಾರ್ಕ್ವಿಸ್ ಡಿ ಲಫಾಯ್ಡ್ ಎಂಬುವನ ನೇತೃತ್ವದಲ್ಲಿ ಪ್ರಬಲ ಸೈನ್ಯ ಅಮೇರಿಕಾಗೆ ಹೋಗುತ್ತೆ. ಫ್ರಾನ್ಸ್ನ ನೆರವಿನಿಂದ ಅಮೇರಿಕಾಗೆ ಸ್ವಾತಂತ್ರ್ಯ ದೊರೆಯುತ್ತೆ. ಅಮೇರಿಕದಿಂದ ಹಿಂತಿರುಗಿದ್ದ ಸೈನಿಕರಿಗೆ ಹಾಗೂ ಸೈನ್ಯದ ಮುಖಂಡರಿಗೆ ಅಮೇರಿಕದಲ್ಲಿದ್ದ ವ್ಯಕ್ತಿ ಸ್ವಾತಂತ್ರ್ಯ ಫ್ರಾನ್ಸ್ನಲ್ಲಿಯೂ ಇರಬೇಕು ಎನ್ನುವ ಅರಿವು ಮೂಡುತ್ತೆ. ಅಮೇರಿಕದಲ್ಲಿದ್ದ ಮುಕ್ತವಾದ ವಾತಾವರಣ ಫ್ರಾನ್ಸ್ನ ಸೈನಿಕರ ಮನಸ್ಸಿನಲ್ಲಿ ನಮ್ಮ ದೇಶದಲ್ಲೂ ಯಾಕೆ ಹೀಗಿರಬಾರ್ದು ಅಂತಕ್ಕಂಥ ಆಲೋಚನೆಯನ್ನು ಮೂಡುತ್ತೆ. ಆದ್ದರಿಂದ ದಬ್ಬಾಳಿಕೆಯ ವಿರುದ್ಧ ನಾವು ಹೋರಾಡಬೇಕು ಎಂಬ ನಿರ್ಧಾರಕ್ಕೆ ಈ ಸೈನಿಕರು ಬರ್ತಾರೆ. ಅಮೇರಿಕದ ಕ್ರಾಂತಿಯ ಪ್ರಭಾವ ಫ್ರಾನ್ಸಿನ ಕ್ರಾಂತಿಗೂ ಕೂಡ ಕಾರಣವಾಯಿತು ಅಂತಕ್ಕಂಥದ್ದು ನಮಗೆ ಕಂಡುಬರುತ್ತೆ. ಇನ್ನು ಈ ಫ್ರಾನ್ಸ್ನ ಕ್ರಾಂತಿಗೆ ಇತರೆ ಕಾರಣಗಳನ್ನು ನಾವು ನೋಡೋದಾದರೆ ಸಾವಿರದ ಏಳ್ನೂರ ಎಂಬತ್ತ ಮೂರರಿಂದ ಸಾವಿರದ ಏಳ್ನೂರ ಎಂಬತ್ತ ಏಳರವರೆಗೆ ಫ್ರಾನ್ಸಿನಲ್ಲಿ ಬಹುತೇಕ ಭಾಗದಲ್ಲಿ ಭೀಕರ ಬರಗಾಲ ಪ್ರಾರಂಭವಾಗುತ್ತೆ. ಸಾವಿರದ ಏಳ್ನೂರ ಎಂಬತ್ತ ಒಂಬತ್ತರಲ್ಲಿ ದೊಡ್ಡ ಭೀಕರವಾಗಿರ್ತಕ್ಕಂಥ ಚಳಿಗಾಲ ಉಂಟಾಗತ್ತೆ. ಈ ರೀತಿಯ ನೈಸರ್ಗಿಕ ವಿಕೋಪದಿಂದ ಜನರು ಇರುವೆಗಳ ರೀತಿಯಲ್ಲಿ ಸಾಯಲಿಕ್ಕೆ ಪ್ರಾರಂಭ ಆಗ್ತಾರೆ. ಪ್ಯಾರಿಸ್ನಲ್ಲಿ ಶವಗಳ ಸಂಸ್ಕಾರ ಮಾಡಲಿಕ್ಕೆ ಭಾಳಷ್ಟು ಕಷ್ಟ ಆಗತ್ತೆ. ರಸ್ತೆ ರಸ್ತೆಗಳಲ್ಲಿ ಹೆಣಗಳ ರಾಶಿ ಬಿದ್ದಿರ್ತಾ ಇತ್ತು. ಆದರೆ ರಾಜ ಇದರ ಬಗ್ಗೆ ಯಾವುದೇ ರೀತಿಯ ಕ್ರಮವನ್ನು ಕೈಗೊಳ್ಳೋದಿಲ್ಲ. ಇದೇ ವೇಳೆ ರಾಜ ತನ್ನ ಪತ್ನಿಯ ಒತ್ತಾಯಕ್ಕೆ ವರ್ಸೈಲ್ಸ್ನಲ್ಲಿ ಅರಮನೆಯನ್ನು ಕಟ್ಟಲಿಕ್ಕೆ ಮತ್ತೆ ಜನಗಳ ಮೇಲೆ ತೆರಿಗೆಯನ್ನು ಹಾಕ್ತಾರೆ. ಇದರಿಂದ ಜನರು ದಂಗೆ ಏಳ್ತಾರೆ. ಮೆರವಣಿಗೆಯಲ್ಲಿ ಪ್ಯಾರಿಸ್ನಿಂದ ವರ್ಸೈಲ್ಸ್ವರೆಗೆ ಮೆರವಣಿಗೆಯಲ್ಲಿ ಹೋಗಿ ರೊಟ್ಟಿಯನ್ನು ಕೊಡಿ, ಬಟ್ಟೆಯನ್ನು ಕೊಡಿ ಎಂಬ ಘೋಷಣೆಗಳನ್ನು ಕೂಗ್ತಾ ಅರಮನೆಯತ್ತ ಧಾವಿಸ್ತಾರೆ. ಈ ಎಲ್ಲ ಪ್ರಮುಖ ಕಾರಣಗಳಿಂದ ಫ್ರಾನ್ಸ್ನಲ್ಲಿ ದಂಗೆ ಆಗಲಿಕ್ಕೆ ಅಥವಾ ಕ್ರಾಂತಿ ಉಂಟಾಗಲಿಕ್ಕೆ ಕಾರಣ ಆಯಿತು ಅಂತಕ್ಕಂಥದ್ದು ನಮಗೆ ಕಂಡುಬರುತ್ತೆ.
ಈ ಫ್ರಾನ್ಸ್ನ ಮಹಾಕ್ರಾಂತಿಯ ಘಟನೆಗಳನ್ನು ನಾವು ಹಂತ ಹಂತವಾಗಿ ನೋಡೋದಾದರೆ, ಒಟ್ಟಿನಲ್ಲಿ ಸಾವಿರದ ಏಳ್ನೂರ ಎಂಬತ್ತೊಂಬತ್ತರಿಂದ ಸಾವಿರದ ಏಳ್ನೂರ ತೊಂಬತ್ತ ಒಂಬತ್ತರವರೆಗಿನ ಕಾಲಾವಧಿಯನ್ನು ಫ್ರಾನ್ಸ್ ದೇಶದ ಮಹಾಕ್ರಾಂತಿಯ ಕಾಲ ಅಂತ ಕರಿತೇವೆ. ನಾವು ಅದನ್ನು ಮೂರು ಭಾಗಗಳಾಗಿ ವಿಂಗಡಣೆಯನ್ನು ಮಾಡಿಕೊಳ್ತೇವೆ. ಸಾವಿರದ ಏಳ್ನೂರ ಎಂಬತ್ತೊಂಬತ್ತರಿಂದ ಸಾವಿರದ ಏಳ್ನೂರ ತೊಂಬತ್ತೊಂದು ಮೊದಲನೆಯ ಹಂತ, ಸಾವಿರದ ಏಳ್ನೂರ ತೊಂಬತ್ತೆರಡರಿಂದ ಸಾವಿರದ ಏಳ್ನೂರ ತೊಂಬತ್ತೈದು ಎರಡನೆಯ ಹಂತ, ಸಾವಿರದ ಏಳ್ನೂರ ತೊಂಬತ್ತೈದರಿಂದ ಸಾವಿರದ ಏಳ್ನೂರ ತೊಂಬತ್ತೊಂಬತ್ತು ಮೂರನೆಯ ಹಂತ ಅಂತ ಕರೀತೇವೆ. ಇದರಲ್ಲಿ ಪ್ರಥಮ ಹಂತ ಶಾಂತಿಯುತವಾಗಿ ಕ್ರಾಂತಿಯಾಗತ್ತೆ. ಯಾವುದೇ ರಕ್ತಪಾತವಿಲ್ಲದೆ ಇಲ್ಲಿ ಕ್ರಾಂತಿ ಆಗ್ತಕ್ಕಂಥದ್ದನ್ನು ನಾವು ನೋಡ್ತೀವಿ. ದ್ವಿತೀಯ ಹಂತದಲ್ಲಿ ಭಯೋತ್ಪಾದಕ ಆಳ್ವಿಕೆಯ ಹಂತ ಅಂತ ಕರೀತೇವೆ. ಇದರಲ್ಲಿ ಬಹಳಷ್ಟು ರಕ್ತಪಾತವಾಗುತ್ತೆ. ಮೂರನೇ ಹಂತ ಸಂಪೂರ್ಣವಾಗಿ ಬೇರೆ ಸ್ವರೂಪವನ್ನು ಪಡೆದುಕೊಳ್ಳುತ್ತೆ. ಜನತಂತ್ರ ಸರ್ಕಾರ ಅಥವಾ ಚುನಾಯಿತ ಸರ್ಕಾರ ಅಧಿಕಾರಕ್ಕೆ ಬರುತ್ತೆ. ಸಾವಿರದ ಏಳ್ನೂರ ತೊಂಬತ್ತೊಂಬತ್ತರ ನಂತರ ನೆಪೋಲಿಯನ್ ಡೈರೆಕ್ಟರ್ಗಳ ಸರ್ಕಾರ ಎಂದು ಸ್ಥಾಪಿಸ್ತಾನೆ. ಇದರ ಪ್ರಥಮ ಡೈರೆಕ್ಟರ್ ನೆಪೋಲಿಯನ್ ಬೋನೋಪಾರ್ಟೆ ಆಗಿದ್ದ ಅಂತಕ್ಕಂಥದ್ದು ತಿಳಿಯುತ್ತೆ. ಈತ ಕೂಡ ಸರ್ವಾಧಿಕಾರಿಯಾಗಿ ಆಡಳಿತ ನಡೆಸ್ತಾ ಇರ್ತಾನೆ. ಈತನೇ ನಂತರ ಚಕ್ರವರ್ತಿ ಅಂತ ಘೋಷಣೆ ಮಾಡಿಕೊಳ್ತಾನೆ. ನಂತರ ಬೋನೋಪಾರ್ಟೆ ವಂಶವನ್ನು ಈತ ಪ್ರಾರಂಭಿಸ್ತಾನೆ. ಈ ಫ್ರಾನ್ಸ್ ಕ್ರಾಂತಿಯ ಇನ್ನಷ್ಟು ಅಂಶಗಳನ್ನು ಮತ್ತೊಂದು ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಅಲ್ಲಿವರೆಗೆ ನಮಸ್ಕಾರ.